ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿಗೆ ಇವತ್ತು ಪ್ರಪ್ರಥಮವಾಗಿ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರನ್ನೂ ಇವತ್ತು ಕಣ್ತುಂಬಿಸ್ಕೊಳ್ತಕ್ಕಂಥದಕ್ಕೆ ವೈಯಕ್ತಿಕವಾಗಿ ಇವತ್ತು ನನಗೆ ಒಂದು ಅವಕಾಶ ದೊರಕಿದೆ ಅದರಲ್ಲೂ ವಿಶೇಷವಾಗಿ ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೂರಜ್ ಸೋನಿ ನಾಯಕರವರು ಕುಮಟಾ ತಾಲೂಕಿನ ಮತ್ತು ಹೊನ್ನಾವರ ತಾಲೂಕು ಇವೆರಡು ಭಾಗದ ಮನೆ ಮಗನಾಗಿ ನಿರಂತರವಾಗಿ ನಿಮ್ಮೆಲ್ಲರ ಜೊತೆ ಒಂದು ಒಡ್ನಾಟವನ್ನು ಇಟ್ಟಿರ್ತಕ್ಕಂಥದ್ದಿನ ನಾನು ಸಾಕಷ್ಟು ಅವರ ವಿಷಯಗಳನ್ನ ಅವರ ಬಗ್ಗೆ ಮಾಹಿತಿಯನ್ನು ಬೆಂಗಳೂರಿನಲ್ಲಿದ್ದರೂ ಕೂಡ ತರಿಸ್ಕೊಂಡಿದ್ದೇನೆ ಆದರೆ ಇವತ್ತು ಮುಂದೆ ನನಗೆ ಸಾಬೀತಾಗಿದೆ ಸುರಜ್ ಸೋನಿ ನಾಯಕ್ ಅವರ ಜನಪ್ರಿಯತೆ ಎಷ್ಟರ ಮಟ್ಟಕ್ಕೆ ಇವತ್ತು ನಿಮ್ಮ ಹೃದಯದಲ್ಲಿ ಭಾಳ ಗಟ್ಟಿಯಾಗಿ ಬೇರೂರಿದೆ ಅನ್ನೋದಕ್ಕೆ ಸುರಜ್ರವರು ಮತ್ತು ಅವರ ಧರ್ಮಪತ್ನಿ ಅಕ್ಕ ಅವರು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಎರಡು ಬಾರಿ ವೀಣಕ್ಕನವರು ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರೂ ಕೂಡ ತಾಲೂಕಿನ ಜನತೆಯ ಪರವಾಗಿ ದುಡಿಮೆ ಮಾಡ್ತಕ್ಕಂಥದಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅವರಿಬ್ಬರನ್ನು ಕೂಡ ನಾನು ಇತ್ತೀಚೆಗೆ ಬೆಂಗಳೂರಿನ ನನ್ನ ಕಚೇರಿಗೆ ಕರೆಸ್ಕೊಂಡಂಥ ಸಂದರ್ಭದಲ್ಲಿ ಸೂರಜಣ್ಣ ಅವರು ಯಾವುದಾದ್ರೂ ಒಂದು ಭಾನುವಾರವೇ ನೀವು ನನಗೆ ಸಮಯವನ್ನು ಮೀಸಲಿಡಬೇಕು ಮೊದಲನೇ ಬಾರಿ ಬರ್ತಾ ಇದ್ದೀರಿ ನಾನು ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ಪಕ್ಷದ ತಾಲೂಕಿನ ಎಲ್ಲ ಮುಖಂಡರುಗಳು ಕಾರ್ಯಕರ್ತರು ಪದಾಧಿಕಾರಿಗಳು ಎಲ್ಲರೂ ಕೂಡ ನಿಮ್ಮನ್ನು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಕ್ಕಂಥದಕ್ಕೆ ಸ್ವಲ್ಪ ಸಮಯಾವಕಾಶವೂ ನೀಡಿ ಜೊತೆಯಲ್ಲಿ ಭಾನುವಾರದ ದಿನವೇ ನೀವು ನನಗೆ ದಿನಾಂಕವನ್ನು ನಿಗದಿ ಮಾಡಿ ಅಂತಕ್ಕಂಥದ್ದನ್ನ ಅವರು ನನ್ನ ಹತ್ರ ಮಾತನಾಡಿದ ಬಳಿಕ ಕಳೆದ ಹತ್ತು ದಿನಗಳಿಂದ ನೀವೆಲ್ಲರೂ ನೋಡಿದ್ದೀರಿ ನಾನು ವೆದರ್ ರಿಪೋರ್ಟ್ ನೋಡಿ ಸೂರಜಣ್ಣನಿಗೆ ಭಾಳ ಆತಂಕದಿಂದ ಭಯಭೀತನಾಗಿ ಫೋನ್ ಮಾಡಿ ಕೇಳಿದೆ ಇವತ್ತು ಹುಬ್ಳಿಯಿಂದ ಲ್ಯಾಂಡ್ ಆಗ್ತಾ ಇದ್ದಂಗೆ ಕೇಳಿದೆ ಸೂರಜಣ್ಣ ರೆಡ್ ಅಲರ್ಟ್ ತೋರಿಸ್ತಾ ಇದೆ ಬಹುಶಃ ಕಳೆದ ಹತ್ತು ದಿನಗಳಿಂದ ಏನೂ ಧಾರಾಕಾರವಾಗಿ ದೊಡ್ಡ ಮಟ್ಟದಲ್ಲಿ ನಿರಂತರವಾಗಿ ಮಳೆಯನ್ನು ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ನೋಡಿದ್ದೇವೆ ಚೂರು ಕೂಡ ಸೂರ್ಯ ಕಳೆದ ಹತ್ತು ದಿನಗಳಿಂದ ನಿಮ್ಮ ಮುಂದೆ ಬಂದಂಥದ್ದಿಲ್ಲ ಆದರೆ ಇವತ್ತು ಬಹುಶಃ ಆ ಸೂರ್ಯನ ಒಂದು ಶುಭವನ್ನು ಶುಭಗಳಿಗೆಯನ್ನು ಸೂಚಿಸಿರ್ತಕ್ಕಂಥದ್ದು ಸೂರ್ಯಜಣ್ಣ ಅವರು ಇದ್ರು ಕಳೆದ ಹತ್ತು ದಿನದಿಂದ ನಿರಂತರವಾಗಿ ಮಳೆಯನ್ನು ನೋಡಿದ್ದೇವೆ ಸೂರ್ಯ ನಾವು ನೋಡ್ತಕ್ಕಂಥದ್ದಿಕ್ಕೆ ನಮಗೆ ಹತ್ತು ದಿನದಿಂದ ಅವಕಾಶನೇ ಸಿಕ್ಕಿರಲಿಲ್ಲ ಆದರೆ ಪ್ರಪ್ರಥಮವಾಗಿ ಇವತ್ತು ತಾಲೂಕಿಗೆ ಜಿಲ್ಲೆಗೆ ನೀವು ಹೆಜ್ಜೆಯನ್ನು ಇಡ್ತಾ ಇದ್ದೀರಿ ನಾವು ಹೆಜ್ಜೆಯನ್ನು ಇಡ್ತಾ ಇದ್ದಂಗೆ ಇವತ್ತು ಮಳೆಲಾಯ ಕೂಡ ನಮಗೆ ಒಂದು ಅವಕಾಶವನ್ನು ಮಾಡಿ ಸೂರ್ಯನೂ ಕೂಡ ಒಂದು ಇವತ್ತು ಒಂದು ದೊಡ್ಡ ಮುನ್ಸೂಚನೆಯನ್ನು ಮುಂದಿನ ದಿನಗಳಲ್ಲಿ ಸೂರಜ್ ನಾಯಕರವರ ಪರವಾಗಿ ಕಾರ್ಯಕರ್ತರ ಪರವಾಗಿ ಕೊಟ್ಟಿರ್ತಕ್ಕಂಥದ್ದು ನೋಡಿದ್ರೆ ಬಹುಶಃ ಆ ಪ್ರಕೃತಿನೂ ಕೂಡ ಸೂರಜ್ ನಾಯಕರವರ ನಾಯಕತ್ವ ಈ ತಾಲೂಕಿನಲ್ಲಿ ಬಯಸ್ತಾ ಇದೆ ಅಂತಕ್ಕಂಥದ್ದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಇನ್ನೊಂದಿಲ್ಲ ನಾನು ಹಳೇ ಮೈಸೂರು ಪ್ರಾಂತ್ಯದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಕಿತ್ತೂರು ಕರ್ನಾಟಕದಲ್ಲಿ ಪ್ರವಾಸವನ್ನು ಅತ್ಯಂತ ಯಶಸ್ವಿಯಾಗಿ ಪಕ್ಷದ ಕಾರ್ಯಕರ್ತರು ಅಭ್ಯರ್ಥಿಗಳ ಸಾಕಾರದಿಂದ ಮುಗಿಸಿ ಬಂದಿದ್ದೇನೆ ಆದರೆ ಇವತ್ತು ಉತ್ತರ ಕನ್ನಡದಲ್ಲಿ ಜನ ಯಾವ ರೀತಿ ಅಂತಕ್ಕಂಥದ್ದನ್ನ ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾನೆ ಬಂದಿದ್ದೇನೆ ಯಾರು ಕೂಡ ಹೆಚ್ಚಾಗೆ ನೀವು ಮನೆಯಿಂದ ಹೊರಗಡೆ ಬಂದು ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆಯನ್ನು ಮಾಡ್ತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ಸ್ವಾಗತವನ್ನು ಕೋರ್ತಕ್ಕಂಥದ್ದಕ್ಕೆ ನೀವು ಮನೆ ಬಿಟ್ಟು ಬರ್ತಕ್ಕಂಥವ್ರಲ್ಲ ಆದರೆ ಬಹುಶಃ ಇವತ್ತು ನಾನು ಕುಮಟಾಗೆ ಮೊದಲನೇ ಬಾರಿ ನಾನು ಇವತ್ತೇನು ಬಂದು ನಿಮ್ಮ ಮುಂದೆ ನಿಂತಿದ್ದೇನೆ ಯಾವ ಹಳೆ ಮೈಸೂರು ಪ್ರಾಂತ್ಯ ಯಾವ ಕಲ್ಯಾಣ ಕರ್ನಾಟಕ ಕಿತ್ತೂರು ಕರ್ನಾಟಕಕ್ಕೂ ಮೀರಿ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಜನಸಾಗರ ಪಕ್ಷದ ಪರವಾಗಿ ತಾಲೂಕಿನ ನಿಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸೂರಜಣ್ಣವರ ಪರವಾಗಿ ಮತ್ತೆ ಸನ್ಮಾನ್ಯ ಕುಮಾರಣ್ಣವ್ರನ್ನ ಪ್ರೀತಿಸ್ತಕ್ಕಂಥ ಅಭಿಮಾನದಿಂದ ಕಾಣ್ತಕ್ಕಂಥ ಎಲ್ಲ ತಾಲೂಕಿನ ನನ್ನ ಕಾರ್ಯಕರ್ತ ಮಿತ್ರರು ಪದಾಧಿಕಾರಿಗಳು ಮುಖಂಡರುಗಳು ಎಲ್ಲರೂ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮೆಲ್ಲರನ್ನೂ ಕೂಡ ಸ್ವಾಗತವನ್ನು ಕೋರಿದ್ದೀರಿ ಸೂರ್ಯಜಣ್ಣವರು ಮಾತಾಡಬೇಕಾರೆ ಹೇಳ್ತಾ ಇದ್ರು ನನಗೂ ಕೂಡ ವಿಚಾರ ತಿಳಿದಿದೆ ಅದನ್ನು ನಿಮ್ಮ ಮುಂದೆ ಭಾಳ ನೋವಿನಿಂದ ಒಂದು ವಿಚಾರವನ್ನು ಪ್ರಸ್ತಾವನೆ ಮಾಡ್ತಾರೆ ಇವತ್ತು ನಮ್ಮ ಪಕ್ಷದಲ್ಲಿ ಸೂರ್ಯಣ್ಣವರು ಬಂದಿರತಕ್ಕಂಥದ್ದು ಒಬ್ಬ ಕಾರ್ಯಕರ್ತನಾಗಿ ಬಹುಶಃ ಆ ಭಗವಂತನ ಇಚ್ಛೆ ಆಗಿತ್ತೇನೋ ಅಂತಕ್ಕಂಥದ್ದು ನಾನು ಭಾವಿಸ್ತೇನೆ ಯಾಕೆಂದರೆ ಆ ಸಂದರ್ಭ ಸೂರಜಣ್ಣ ಅವರು ಮತ್ತೊಂದು ಪಕ್ಷದಲ್ಲಿ ಟಿಕೆಟನ್ನು ಕೇಳಿದಂಥದ್ದು ಕೊನೆಯ ಹಂತದಲ್ಲಿ ಅವರು ಟಿಕೆಟ್ಗೆ ವಂಚಿತರಾಗಿ ಟಿಕೆಟನ್ನು ಪಡಿದಿರ ಸ್ವಾಭಿಮಾನದಿಂದ ಇಲ್ಲಿವರೆಗೂ ತಾಲೂಕಿನ ಜನತೆ ಪರವಾಗಿ ನಿಂತಿರ್ತಕ್ಕಂಥ ಸೂರಜ್ರವರು ರಾಜಕೀಯದಿಂದ ನಾನು ದೂರ ಉಳಿಬೇಕು ನನಗ್ಯಾಕೋ ಮನಸ್ಸು ಒಪ್ತಾಯಿಲ್ಲ ಅಂತಕ್ಕಂಥದ್ದು ಭಾಳ ಮನನೊಂದು ಅವರು ಮನೆಯಲ್ಲಿ ಕೂತಂಥ ಸಂದರ್ಭದಲ್ಲಿ ಸ್ವತಂತ್ರವಾಗೂ ಕೂಡ ಅವರು ಚುನಾವಣೆನ ಎದುರಿಸ್ತಾರೆ ಬಹುಶಃ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಸಾವಿರ ಅವರ ಪರವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತಗಳು ಕೂಡ ಕ್ರೋಢೀಕರಿಸಿರ್ತಕ್ಕಂಥ ಇತಿಹಾಸ ನಮಗೂ ಗೊತ್ತಿದೆ ನಿಮಗೂ ಗೊತ್ತಿದೆ ತದನಂತರ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸ್ವತಃ ಅವರೇ ಹೇಳ್ದಂಗೆ ಒಂದು ಕಡೆ ಮತ್ತೊಬ್ಬರು ಜಿಲ್ಲೆಯ ಬಲಿಷ್ಠವಾದಂಥ ನಾಯಕರು ಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಹೊಂದಿರತಕ್ಕಂಥ ಆನಂದ್ ಅಸ್ನೋಟಿಕರ್ ಅವರು ಅವರು ಕೂಡ ಮಾತನಾಡಬೇಕಾರೆ ಹಳೆಯ ಘಟನೆಗಳನ್ನ ಮತ್ತೊಮ್ಮೆ ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ ಅವರು ಹೇಳಿದ್ರು ಹತ್ತೊಂಬತ್ತರಲ್ಲಿ ಮೊದಲನೇ ಬಾರಿ ಅವರ ಹಾಗೂ ಸನ್ಮಾನ್ಯ ಕುಮಾರಣ್ಣವರ ಭೇಟಿ ಯಾವ ರೀತಿ ಆಯಿತು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಸನ್ಮಾನ್ಯ ಕುಮಾರಣ್ಣವರು ಸೂರಜ್ರವರು ಒಂದು ಸಂಘಟನೆಗಾರ ಇದ್ದಾರೆ ಸಂಘಟಾತ್ಮಕವಾದಂಥ ಒಂದು ಎಲ್ಲ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಈ ತಾಲೂಕಿನ ನಾಯಕರಿದ್ದಾರೆ ಇಂಥ ನಾಯಕರುಗಳು ನಮ್ಮ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಶಕ್ತಿಯಾಗಿ ಹೊರಬರ್ತಾರೆ ಅಂತಕ್ಕಂಥದನ್ನ ಸನ್ಮಾನ್ಯ ಕುಮಾರಣ್ಣ ಅವರು ಗುರುತಿಸಿ ಜೊತೆಯಲ್ಲಿ ಸೂರಜ್ ಅವ್ರಿಗೆ ಆಗಿರ್ತಕ್ಕಂಥ ಒಂದು ಅನ್ಯಾಯ ಕಳೆದ ಚುನಾವಣೆಯಲ್ಲಿ ಅವ್ರಿಗೆ ಟಿಕೆಟನ್ನು ಕೊಟ್ಟು ಐವತ್ತೊಂಬತ್ತು ಸಾವಿರದ ಭವಿಷ್ಯ ಮುನ್ನೂರ ಮುನ್ನೂರ ಆರ ಆರುನೂರ ಎಪ್ಪತ್ನಾಲ್ಕು ಮತಗಳಿಂದ ಪರಾರ್ಜಿತಗೊಂಡಿರ್ತಕ್ಕಂಥದ್ದು ಭವಿಷ್ಯ ಈ ಸೋಲು ಸೋಲು ಅಂತಕ್ಕಂಥದ್ದನ್ನ ನಾವು ಭಾವಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅದು ನಿಜಕ್ಕೂ ಕೂಡ ಸೋಲಲ್ಲ ಸೂರಜ್ರವರ ನಿಜವಾದ ಗೆಲುವು ಏನಪ್ಪ ಅಂದರೆ ನಾನು ಈಗ ತಾನೆ ಅವ್ರ ಜೊತೆಯಲ್ಲಿ ರ್ಯಾಲಿನಲ್ಲಿ ಬರ್ತಾ ಇದ್ದೆ ಇಡೀ ನಗರ ಪ್ರದೇಶದಲ್ಲಿ ಅವರು ನನ್ನ ಕಿವಿನಲ್ಲೂ ಒಂದು ಮಾತು ಹೇಳಿದ್ರು ಇದೇನು ಸೂರಜ್ ಅಣ್ಣ ಪ್ರತಿಯೊಬ್ಬರು ಹೆಸರು ಕೂಗ್ತಿರಲ್ಲ ಅಂತ ಅಣ್ಣ ನನ್ನ ತಾಲೂಕಿನಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ತಾಲೂಕಿನ ಮತದಾರರ ಹೆಸರನ್ನ ಬಹಳ ಹತ್ತಿರದಿಂದ ನಾನು ಗುರುತು ಪರಿಚಯನ ಇಟ್ಕೊಂಡಿದ್ದೇನೆ ಅಂತಕ್ಕಂಥದ್ದನ್ನ ಅವರು ಏನು ಹೇಳಿದರು ಬಹುಶಃ ಸಾಕ್ಷಿಯನ್ನು ಇವತ್ತು ನನ್ನ ಕಣ್ಮುಂದೆ ನಾನು ನೋಡಿದ್ದೇನೆ ಇಂಥ ಒಬ್ಬ ಕ್ರಿಯಾಶೀಲ ಯುವಕ ಜನತಾದಳ ಪಕ್ಷಕ್ಕೆ ಒಂದು ಶಕ್ತಿಯಾಗಿ ಇವತ್ತು ಉತ್ತರ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆ ಮತ್ತು ನಮ್ಮ ಕುಮಟಾ ತಾಲೂಕು ಮತ್ತು ಹೊನ್ನಾವರ ತಾಲೂಕಿನಲ್ಲಿ ಇವತ್ತು ಅವರೇನು ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ಒಂದು ಸಂಬಂಧ ಸಂಪರ್ಕ ಬಾಂಧವ್ಯವನ್ನು ಹೊಂದಿದ್ದಾರೆ ಇಂಥ ಒಬ್ಬ ಕ್ರಿಯಾಶೀಲ ಯುವಕ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಂದು ದೊಡ್ಡ ಸ್ಥಾನಮಾನಕ್ಕೆ ಹೋಗಿ ತಲುಪಬೇಕು ಅಂತಕ್ಕಂಥ ಅಭಿಲಾಷೆ ಇದು ನಿಖಿಲ್ ಕುಮಾರಸ್ವಾಮಿ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಅಪೇಕ್ಷೆ ಇಟ್ಕೊಂಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇವತ್ತು ತಾಲೂಕಿನ ಜನತೆಯು ಕೂಡ ಹೃದಯದಲ್ಲಿ ಮುಂದೆ ಒಂದಿನ ಸೂರಜಣ್ಣ ಅವ್ರಿಗೆ ಒಂದು ಅವಕಾಶವನ್ನ ಮಾಡಿಕೊಡ್ತಕ್ಕಂಥದಕ್ಕೆ ನಾನು ನೂರಕ್ಕೆ ನೂರು ಆ ದಿನ ನಾನು ನೋಡ್ತೇನೆ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ಬಹಳ ಆತ್ಮವಿಶ್ವಾಸದಿಂದ ಹೇಳ್ಬೋದು ನಿಮ್ಮ ಈ ಒಂದು ಹೋರಾಟ ಜನಗಳ ಜೊತೆಯಲ್ಲಿ ನೀವು ಇಟ್ಕೊಂಡಿರ್ತಕ್ಕಂಥ ಈ ಸಂಬಂಧ ನೀವು ಗಳಿಸಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಇದೇ ರೀತಿ ನಿರಂತರವಾಗಿ ಸಾಗಲಿ ಸೂರಜಣ್ಣ ಯಾವುದಕ್ಕೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರುಗಳಲ್ಲಿ ಮುಖಂಡರುಗಳಲ್ಲಿ ಒಂದು ಕೈ ಜೋಡಿಸಿ ಮನವಿ ಮಾಡ್ತೇನೆ ನನಗೆ ಗೊತ್ತಿದೆ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ಆತಂಕ ಇದೆ ಒಂದು ಪ್ರಶ್ನೆ ಇದೆ ಮುಂದೆ ಯಾವ ರೀತಿ ವಿಧಾನಸಭಾ ಚುನಾವಣೆಯಲ್ಲಿ ಕುಮಟದಿಂದ ಈಗ ನಾವು ಅಲಯನ್ಸ್ನಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವ ರೀತಿ ಟಿಕೆಟು ಸೂರಜ್ರವರ ಪರವಾಗಿ ತಗೊಳ್ಬೋದು ಅಂತಕ್ಕಂಥ ಆತಂಕ ಪ್ರಶ್ನೆಗಳು ನಿಮ್ಮ ಹೃದಯದಲ್ಲಿ ಸ್ವಾಭಾವಿಕವಾಗಿ ಮೂಡಿರ್ತಕ್ಕಂಥದ್ದು ನನಗೂ ಕೂಡ ಗೊತ್ತಿದೆ ಅದು ಸ್ವಾಭಾವಿಕ ಅಂತ ಪ್ರಶ್ನೆಗಳು ಒಂದು ಮಾತು ಸನ್ಮಾನ್ಯ ಕುಮಾರಣ್ಣ ಅವರು ಜೂನ್ ಹದಿನಾರನೇ ಹದಿನಾರನೇ ತಾರೀಕು ಈಗಾಗಲೇ ಹತ್ತತ್ರ ಒಂದು ಮೂವತ್ತೈದು ನಲವತ್ತು ದಿನ ಆಯಿತು ನನ್ನ ಪ್ರವಾಸ ಪ್ರಾರಂಭ ಮಾಡಿ ಜೆ ಪಿ ಭವನದ ಪಕ್ಷದ ಕಚೇರಿ ಮೊದಲನೇ ದಿನ ಆ ಸಮಾವೇಶದಲ್ಲಿ ಮಾಧ್ಯಮದ ಸ್ನೇಹಿತರ ಮುಂದೆ ಬಹಳ ಜನ ಶಾಸಕರು ಮಾಜಿ ಶಾಸಕರು ವಿಧಾನ ಪರಿಷತ್ನ ಸದಸ್ಯರು ಎಲ್ಲರೂ ಕೂಡ ಕಾರ್ಯಕರ್ತ ಬಂಧುಗಳು ಇಡೀ ಜಿಲ್ಲಾದ್ಯಂತ ಸಂಪೂರ್ಣ ರಾಜ್ಯ ಮಟ್ಟದ ಎಲ್ಲ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ತಾವೆಲ್ಲರೂ ಬಂದಿದ್ರಿ ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಒಂದು ಮಾತನ್ನು ಹೇಳಿದ್ದಾರೆ ದಯಮಾಡಿ ಅದೆಲ್ಲರೂ ಕೂಡ ನಿಮ್ಮ ಮನಸ್ಸುಗಳಲ್ಲಿ ಇಟ್ಕೊಳ್ಬೇಕಾಗ್ತದೆ ನಾವು ಯಾವ ರೀತಿ ತಳೆಮಟ್ಟದಿಂದ ಪಕ್ಷವನ್ನು ಸಂಘಟನೆ ಮಾಡ್ತೀವಿ ಯಾವ ರೀತಿ ನಿಮ್ಮ ನಿಮ್ಮ ತಾಲೂಕಿನಲ್ಲಿ ನಿಮ್ಮ ನಿಮ್ಮ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಗ್ರಾಮ ಪಂಚಾಯಿತಿ ಬೂತ್ ಮಟ್ಟದಲ್ಲಿ ನಿಮ್ಮ ನಗರ ಪ್ರದೇಶದ ವಾರ್ಡ್ಗಳಲ್ಲಿ ನಿರಂತರವಾಗಿ ನೀವು ಅಭ್ಯರ್ಥಿಗಳ ಪರವಾಗಿ ಅಭ್ಯರ್ಥಿಗಳ ನೇತೃತ್ವದಲ್ಲಿ ನೀವು ಪಕ್ಷವನ್ನು ಸಂಘಟನೆಯ ದೃಷ್ಟಿಯಿಂದ ಹಂತ ಹಂತದಲ್ಲೂ ಕಟ್ತಾ ಹೋಗ್ತೀರಿ ಇವೆಲ್ಲವನ್ನು ಮುಂದಿಟ್ಟು ಮುಂಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ನಾವೇನು ಎನ್ ಡಿ ಎ ಮಿತ್ರ ಪಕ್ಷದ ಒಂದು ಭಾಗವಾಗಿ ಕೆಲಸ ಮಾಡ್ತಾ ಇದ್ದೇವೆ ಇವತ್ತು ಮುಂದೆ ಮುಂದಿನ ದಿನಗಳಲ್ಲಿ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಾವು ಟಿಕೆಟನ್ನು ತಗೊಳ್ಬೇಕು ಅಂತಕ್ಕಂಥದ್ದಾದರೆ ಇವತ್ತು ನಾನು ಕೇವಲ ಕುಮಟ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ ರಾಜ್ಯವ್ಯಾಪ್ತಿ ಇನ್ನೂರು ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಯಾತಕ್ಕೋಸ್ಕರ ಇನ್ನೂ ಮೂರು ವರ್ಷ ಇದೆಯಲ್ಲ ವಿಧಾನಸಭಾ ಚುನಾವಣೆಗೆ ಈಗಲೇ ರಾಜ್ಯ ವ್ಯಾಪ್ತಿ ಪ್ರವಾಸ ಮಾಡ್ತಾ ಇದ್ದಾನಲ್ಲ ಅಂತಕ್ಕಂಥದ್ದು ಬಹುಶಃ ನಿಮ್ಮ ಮನಸ್ಸುಗಳಲ್ಲಿ ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇರ್ಬೋದು ಆದರೆ ಇವತ್ತು ನಾನು ಮುಂದು ನಿಮ್ಮ ಮುಂದೆ ನಿಂತಿರ್ತಕ್ಕಂಥದ್ದು ಒಂದು ಕಡೆ ಅಭ್ಯರ್ಥಿಗಳಿಗೆ ಅವರು ಚುನಾವಣೆಯಲ್ಲಿ ಪರಾರ್ಜಿತಗೊಂಡ ನಂತರ ಅವರ ಮನಸ್ಸಿನ ಮೇಲೆ ಆಗಿರ್ತಕ್ಕಂಥ ಕೆಲವೊಂದಷ್ಟು ಪರಿಣಾಮಗಳು ಅದರ ಜೊತೆಯಲ್ಲಿ ಎಲ್ಲೋ ಒಂದು ಕಡೆ ನೀವೆಲ್ಲರೂ ಒಂದು ನಿರೀಕ್ಷೆ ಒಂದು ಆಸೆಯನ್ನು ಇಟ್ಕೊಂಡಿರ್ತೀರಿ ನಮ್ಮ ಅಭ್ಯರ್ಥಿ ಗೆಲ್ಲಬೇಕು ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅವರ ಗೆಲುವಿನಲ್ಲೇ ನಾವು ನಮ್ಮ ಗೆಲುವನ್ನು ನೋಡಬೇಕು ಈ ಪಕ್ಷವನ್ನು ಕಟ್ಟಬೇಕು ಅಂತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಪ್ರಯತ್ನವನ್ನು ಏನು ಮಾಡಿದ್ದೀರಿ ಆದರೆ ಆ ಪ್ರಯತ್ನಕ್ಕೆ ನಿಮಗೆ ಸಂಪೂರ್ಣವಾಗಿ ಯಶಸ್ಸು ದೊರಕದೆ ಹೋಗಿರ್ತಕ್ಕಂಥದ್ದು ಅನೇಕ ನಿದರ್ಶನಗಳು ನಾವು ನೋಡಿದ್ದೇವೆ ಅದರಲ್ಲಿ ಒಂದು ಕುಮಟ ಹಾಗಾಗಿ ಯಾರು ಕೂಡ ಧೃತಿ ಬೇಡೋಣ ಮತ್ತೊಮ್ಮೆ ಹೇಳ್ತೇನೆ ಸನ್ಮಾನ್ಯ ಕುಮಾರಣ್ಣವರು ಹೇಳಿರ್ತಕ್ಕಂಥ ಮಾತನ್ನು ಮತ್ತೊಮ್ಮೆ ಕುಮಟಾ ತಾಲೂಕಿನ ಎಲ್ಲ ಮುಖಂಡರು ಕಾರ್ಯಕರ್ತರ ಎದುರುಗಡೆ ಮಾಧ್ಯಮದ ಸ್ನೇಹಿತರು ಇದ್ದಾರೆ ಮತ್ತೆ ಪುನರ್ರಚಿಸ್ತೇನೆ ದಯವಿಟ್ಟು ಯಾರು ಎದರಿ ಮನೆಯಲ್ಲಿ ಕೂತ್ಕೊಳ್ತಕ್ಕಂಥದ್ದು ಬೇಡ ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ ಅವೆಲ್ಲವನ್ನ ಸಮಚಿತ್ವಾಗೆ ತಗೊಂಡು ಹೋಗ್ತಕ್ಕಂಥ ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿದೆ ಅದು ಅನೇಕ ಬಾರಿ ಸೂರಜ್ರವರ ಪರವಾಗಿ ಧ್ವನಿಗೂಡಿಸ್ತಕ್ಕಂಥದ್ರಲ್ಲಿ ನೀವೆಲ್ಲರೂ ಕೂಡ ಸಾಬೀತನ್ನ ಮಾಡಿದ್ದೀರಿ ಈ ಬಾರಿಯೂ ಕೂಡ ನಾನು ಹೇಳ್ತೇನೆ ದಯವಿಟ್ಟು ಗ್ರಾಮ ಪಂಚಾಯತಿ ಚುನಾವಣೆಗಳನ್ನ ಎದ್ರೂ ನೋಡ್ತಾ ಇದ್ದೇವೆ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಅನೌನ್ಸ್ ಆಗ್ತದೆ ಮತ್ತೆ ಝಡ್ ಪಿ ಟಿ ಪಿ ಚುನಾವಣೆನ ಈ ಕೂಡಲೇ ನೀವು ಡೇಟನ್ನು ನಿಗದಿ ಮಾಡಬೇಕು ಘೋಷಣೆ ಮಾಡಬೇಕು ಅಂತಕ್ಕಂಥದ್ನ ಕೋರ್ಟ್ ಕೂಡ ಈಗಾಗಲೇ ಸರ್ಕಾರಕ್ಕೆ ಛೀಮಾರಿ ಹಾಕಿರ್ತಕ್ಕಂಥದ್ದು ನೋಡಿದ್ದೇವೆ ಹಾಗಾಗಿ ಇವೆಲ್ಲವೂ ಕೂಡ ನಿಮ್ಮ ಚುನಾವಣೆ ಕಾರ್ಯಕರ್ತರ ಚುನಾವಣೆ ಕಾರ್ಯಕರ್ತರ ಚುನಾವಣೆ ಅಂದರೆ ಗ್ರಾಮ ಪಂಚಾಯಿತಿ ಜೆಟ್ಪಿಟಿಪ್ಪಿ ಚುನಾವಣೆ ಇದರಲ್ಲಿ ನೀವು ಯಾವ ರೀತಿ ಪಕ್ಷವನ್ನು ಸಂಘಟನೆ ಮಾಡ್ತೀರಿ ತಳಮಟ್ಟದಿಂದ ಕಟ್ತೀರಿ ಅಷ್ಟು ಶಕ್ತಿ ನಿಮ್ಮ ಅಭ್ಯರ್ಥಿಗಳು ಸೂರತ್ ಸೋನಿ ನಾಯಕರ ಮುಂದಿನ ವಿಧಾನಸಭಾ ಚುನಾವಣೆಯ ಸಮೀಪದಲ್ಲಿ ನೀವು ತಂದುಕೊಟ್ಟಂಗೆ ಆಗ್ತದೆ ದಯಮಾಡಿ ನೀವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಾಗ್ತದೆ ನಿಖಿಲ್ ಸ್ವಾಮಿ ಬರೀ ಇವತ್ತು ಜನರೊಂದಿಗೆ ಜನತಾದಳ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದಲ್ಲಿ ಬಂದು ನಿಂತಿದ್ದಾನೆ ಮತ್ತೆ ಇನ್ನೇನು ಚುನಾವಣೆ ಸಂದರ್ಭದಲ್ಲಿ ನೋಡ್ಬೋದೇನೋ ನಿಖಿಲ್ ಸ್ವಾಮಿನ ಅಂತಕ್ಕಂಥದ್ನ ಯಾರು ಕೂಡ ಮನಸ್ಸಲ್ಲಿ ಇಟ್ಕೋಬೇಡಿ ದಯವಿಟ್ಟು ಆ ಥರ ಏನಾದರೂ ತಪ್ಪು ಕಲ್ಪನೆ ಇದ್ದರೆ ಇವತ್ತೇ ಅದನ್ನ ಮನಸ್ಸಿನಿಂದ ತೆಗೆದಾಕ್ಬಿಡಿ ಒಂದಲ್ಲ ಹಲವಾರು ಬಾರಿ ಬರ್ತೇನೆ ಕುಮ್ಟಾಗೆ ಒಂದಲ್ಲ ಹಲವಾರು ಬಾರಿ ಬರ್ತೇನೆ ನೀವು ಯಾವಾಗ ಯಾವಾಗ ನಿಖಿಲ್ ಸ್ವಾಮಿ ಬೇಕು ನಿಖಿಲ್ ಸ್ವಾಮಿ ಅವಶ್ಯಕತೆ ಇದೆ ಅಂತಕ್ಕಂಥದ್ನ ನೀವು ಬಯಸ್ತಿರೋ ಅವ್ರ ಜೊತೆಲೆ ನಾನು ಇರ್ತೇನೆ ನಿರಂತರ ಸಂಪರ್ಕದಲ್ಲಿದ್ದೇನೆ ಇವತ್ತು ಅವರು ಹಣಕಾಸಲ್ಲಿ ಶ್ರೀಮಂತರಿಲ್ದೇ ಇರ್ಬೋದು ಆದರೆ ಹೃದಯವಂತಿಕೆಯಲ್ಲಿ ಅವರು ಶ್ರೀಮಂತಿಕೆಯನ್ನು ಮೀರಿಸ್ತಾರೆ ಆ ಒಂದು ಗುಣ ಅವರು ಬೆಳೆಸ್ಕೊಂಡಿದ್ದಾರೆ ಬಹುಶಃ ಇವತ್ತು ಇಡೀ ತಾಲೂಕಿನಾದ್ಯಂತ ಅದನ್ನು ನಾನು ಭಾಳ ಹತ್ತಿರದಿಂದ ಗಮನಿಸಿದೆ ಸಾಮಾನ್ಯವಾಗಿ ಈ ರ್ಯಾಲಿಗಳು ಮಾಡಬೇಕಾದ್ರೆ ಎಲ್ಲ ಭಾಗದಲ್ಲೂ ಕೂಡ ಅಭ್ಯರ್ಥಿಗಳ ಜೊತೆಯಲ್ಲಿ ನಿಂತ ಸಂದರ್ಭದಲ್ಲಿ ಅಭ್ಯರ್ಥಿಗಳು ನಿಜಕ್ಕೂ ಜನರ ಹೃದಯ ಗೆದ್ದಿದ್ದಾರೆ ಅಂತ ಆದರೆ ಮಾತ್ರ ಅಭ್ಯರ್ಥಿಗಳು ಅವರ ಮುಖದಲ್ಲಿ ಒಂದು ನಗು ಕಾಣಬಹುದು ಅಥವಾ ಅವರು ನಮ್ಮನ್ನು ಪ್ರೀತಿಯಿಂದ ಒಂದು ಸ್ವಾಗತ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ನಾನು ನೋಡಿದ್ದೇನೆ ಇವತ್ತು ನೂರಕ್ಕೆ ನೂರು ಜನರ ಪ್ರೀತಿಯನ್ನು ಗಳಿಸಿದ್ದಾರೆ ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಮುಂದೆ ನಮ್ಗೆ ಆಗಬೇಕಾಗಿರ್ತಕ್ಕಂಥದ್ದಷ್ಟೇ ಸೂರಜ್ ಜಣ್ಣನ ಒಂದು ಒಳ್ಳೆ ಸ್ಥಾನದಲ್ಲಿ ನೋಡಬೇಕು ಅರ್ಥ ಮಾಡ್ಕೊಳ್ಳಿ ಸೂಕ್ಷ್ಮವಾಗಿ ಹೇಳ್ತೇನೆ ಗೊಂದಲದ ಹೇಳಿಕೆ ದ್ವಂದ್ವದ ಹೇಳಿಕೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಇವತ್ತು ನಾನು ಕೂಡ ಒಂದು ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿ ನಿಂತಿದ್ದೇನೆ ದಯವಿಟ್ಟು ಸೂಕ್ಷ್ಮವಾಗಿ ಹೇಳಿದ್ದೇನೆ ಕೆಲಸ ಮಾಡಿ ಸಂಘಟನೆ ಮಾಡಿ ನೂರಕ್ಕೆ ನೂರು ಮುಂದೊಂದು ದಿನ ನೀವೆಲ್ಲ ಏನು ಮನಸ್ಸುಗಳಲ್ಲಿ ಆಸೆ ಇಟ್ಕೊಂಡಿದ್ದೀರಿ ಸೂರಜ್ರವರ ರಾಜಕೀಯದ ಒಂದು ಶಕ್ತಿಯನ್ನು ತಾಲೂಕಿನ ಜನತೆಯ ಹೃದಯವನ್ನು ಗೆಲ್ತಕ್ಕಂಥದಕ್ಕೆ ನಾವು ನೀವೆಲ್ಲರೂ ಇವತ್ತು ಕೈ ಜೋಡಿಸಿ ದುಡಿಬೇಕಾಗ್ತದೆ ಸ್ನೇಹಿತರೆ ಮತ್ತೊಂದು ಬಹಳ ಗಂಭೀರವಾದಂಥ ವಿಚಾರ ನಾನು ಸುದ್ದಿಯನ್ನು ಹಲವಾರು ಬಾರಿ ಕೇಳಿದ್ದೇನೆ ಓದಿದ್ದೇನೆ ಸೂರಜಣ್ಣವರು ಕೂಡ ಇವತ್ತು ನಾನು ಗಾಡಿನಲ್ಲಿ ಬರಬೇಕಾದ್ರೆ ಮತ್ತೊಮ್ಮೆ ನನ್ನ ಗಮನಕ್ಕೆ ತಗೊಂಡು ಬಂದಿರತಕ್ಕಂಥ ಸುದ್ದಿ ಕುಮಟಾ ತಾಲೂಕಿನಲ್ಲಿ ವಿಶೇಷವಾಗಿ ಮೀನುಗಾರರು ಜಾಸ್ತಿ ಇದ್ದೀರಿ ಇವತ್ತು ಮೀನುಗಾರರು ಇವತ್ತು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ನೀವು ಮೀನುಗಾರರೇನಿದ್ದೀರಿ ಆದರೆ ಇವತ್ತು ನಿಮಗೆ ಸರಿಯಾದಂಥ ವ್ಯವಸ್ಥೆಗಳು ಇಲ್ಲಿವರೆಗೂ ಕೂಡ ಸರ್ಕಾರದ ಕಡೆಯಿಂದ ಕಲ್ಪ್ಸ್ಕೊಡ್ತಕ್ಕಂಥದ್ದಕ್ಕಲೇ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ ನಿಮ್ಮಲ್ಲಿ ಒಂದು ಸ್ವಾಭಿಮಾನ ಇದೆ ನಿಮ್ಮಲ್ಲಿ ದುಡಿದು ತಿನ್ನಬೇಕು ಅಂತಕ್ಕಂಥ ಒಂದು ಛಲ ಇದೆ ಆದರೆ ದುರದೃಷ್ಟಿಕರ ವಿಪರ್ಯಾಸ ಇವತ್ತು ಮೀನುಗಾರರಿಗೆ ಸೂಕ್ತವಾದಂಥ ವ್ಯವಸ್ಥೆಗಳು ಅಂದರೆ ಕೋಲ್ಡ್ ಸ್ಟೋರೇಜಿನ ವ್ಯವಸ್ಥೆಗಳು ತಾಲೂಕಿನಲ್ಲಿ ಮೀನುಗಾರರಿಗೆ ಈ ಸರ್ಕಾರ ಕಲ್ಪಿಸ್ಕೊಟ್ಟಿದ್ದೇ ಆದರೆ ಇವತ್ತೇನು ಐದು ಗ್ಯಾರಂಟಿಗಳು ಕೊಡ್ತೇವೆ ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಮತ್ತೊಂದು ಕೊಡ್ತೇವೆ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಕಾಂಗ್ರೆಸ್ನ ಆಡಳಿತ ಇವತ್ತು ಚರ್ಚೆಯನ್ನು ಏನು ಮಾಡ್ತಾರೆ ಇವತ್ತು ಇಲ್ಲಿರ್ತಕ್ಕಂಥ ಕುಮಟಾ ತಾಲೂಕಿನ ಮೀನುಗಾರರು ಅತ್ಯಂತ ಸ್ವಾಭಿಮಾನಿಗಳು ನಿಮಗೆ ಒಂದು ಸ್ವಾಭಿಮಾನದ ಬದುಕನ್ನು ಕಂಡುಕೊಡಬೇಕಾಗ್ತದೆ ನೀವು ಯಾವುದು ಕೂಡ ಗ್ಯಾರಂಟಿಗಳನ್ನು ನಂಬ್ಕೊಂಡು ಇವತ್ತು ಜೀವನವನ್ನು ಮಾಡ್ತಾ ಇರ್ತಕ್ಕಂಥ ತಾಲೂಕಿನ ಜನತೆ ಅಲ್ಲ ನಿಮಗೆ ಕೊಡಬೇಕಾಗಿರ್ತಕ್ಕಂಥದ್ದು ಶಾಶ್ವತವಾದಂಥ ಪರಿಹಾರ ಶಾಶ್ವತವಾದಂಥ ಪರಿಹಾರ ಮೀನುಗಾರರಿಗೆ ಕೊಡಬೇಕು ಅಂತಕ್ಕಂಥದ್ದಾದರೆ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆಯನ್ನು ಈ ಕೂಡಲೇ ಸರ್ಕಾರ ಇದನ್ನ ವ್ಯವಸ್ಥಿತವಾಗಿ ನಿಮ್ಮ ಜೊತೆ ಕೂತು ಚರ್ಚೆ ಮಾಡಿ ಏನಾದರೂ ಒಂದು ಸರಿಪಡಿಸ್ಕೊಡ್ತಕ್ಕಂಥ ಕೆಲಸ ಮಾಡಬಹುದಾ ಅಂತಕ್ಕಂಥದ್ದು ಬಹುಶಃ ತಮ್ಮ ಮನಸ್ಸುಗಳಲ್ಲಿದೆ ಆದರೆ ಬಹುಶಃ ನಮ್ಮೆಲ್ರಿಗೂ ಗೊತ್ತಿದ್ದಾಗೆ ಇದು ಯಾವುದು ಕೂಡ ಕಾಂಗ್ರೆಸ್ನ ಆಡಳಿತದಲ್ಲಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರಲಿ ಅಥವಾ ಮುಖ್ಯಮಂತ್ರಿಗಳಿರಲಿ ಉಪಮುಖ್ಯಮಂತ್ರಿಗಳಿರಲಿ ಯಾರಿಗೂ ಕೂಡ ಇವು ಕಿಂಚಿತ್ತು ಮೀನುಗಾರರ ಪರವಾಗಿ ಒಂಚೂರು ಕೂಡ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಈ ರಾಜ್ಯ ಸರ್ಕಾರ ಇಲ್ಲ ಮತ್ತೊಂದು ಕಡೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಯಾತಕ್ಕೋಸ್ಕರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು ಆನಂದ್ರ ಅವ್ರು ಮಾತಾಡಬೇಕಾದ್ರೆ ನಾನು ಕೂಡ ಕೇಳಿಸ್ಕೊತಾ ಇದ್ದೆ ಇಲ್ಲೇನಾದರೂ ಅನಿರೀಕ್ಷಿತವಾದಂಥ ಘಟನೆಗಳು ಅಪಘಾತಗಳು ಆದಂಥ ಸಂದರ್ಭದಲ್ಲಿ ಅಥವಾ ಯಾವುದೋ ಹಾರ್ಟಿನ ಸಮಸ್ಯೆನೋ ಅಥವಾ ಕ್ಯಾನ್ಸರ್ ರೋಗಕ್ಕೆ ಒಳಗಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಎದುರು ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು ಅಂತಕ್ಕಂಥ ಹೋರಾಟ ಬಹುಶಃ ಬಹುದಿನಗಳ ಬೇಡಿಕೆ ಇವತ್ತು ನಿರಂತರವಾಗಿ ನೀವು ಸರ್ಕಾರಕ್ಕೆ ಸರ್ಕಾರದ ಎದುರುಗಡೆ ಇಟ್ಟಿದ್ದೀರಿ ಆದರೆ ಇಲ್ಲಿವರೆಗೂ ಸರ್ಕಾರ ಅದರ ಬಗ್ಗೆ ಕಿಂಚಿತ್ತೂ ಕಾಳಜಿಯನ್ನು ವಹಿಸಿಲ್ಲ ಚಿಂತನೆಯನ್ನು ಮಾಡಿಲ್ಲ ಕನಿಷ್ಠ ಪಕ್ಷ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ನಿರ್ಧಾರವನ್ನು ತಗೊಳ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸನೂ ಕೂಡ ಇವತ್ತು ಜಿಲ್ಲೆಯ ತಾಲೂಕಿನ ಜನತೆ ಪರವಾಗಿ ಮೂಡಿಸ್ಲಿಕ್ಕೆ ಸರ್ಕಾರದ ಕೈಯಲ್ಲಿ ಆಗ್ತಾ ಇಲ್ಲ ಬಹುಶಃ ಇಂಥ ಒಂದು ಕೆಟ್ಟ ಸರ್ಕಾರ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಕಪ್ಚುಕ್ಕಿಯಾಗಿ ಉಳುಕ್ತಕ್ಕಂಥದ್ದಕ್ಕೆ ಯಾವುದೇ ಸಂಶಯ ಇಲ್ಲಣ್ಣ ಹಾಗಾಗಿ ಇವತ್ತು ನಾವು ನೀವೆಲ್ಲರೂ ಕೈ ಜೋಡಿಸಿ ದುಡಿಯೋಣ ಒಟ್ಟಾಗೇ ಈ ಪಕ್ಷವನ್ನು ಕೆಟ್ಟು ಬೆಳೆಸ್ತಕ್ಕಂಥ ಒಂದು ಪ್ರತಿಜ್ಞೆಯನ್ನು ಇವತ್ತು ನಾವು ನೀವೆಲ್ಲರೂ ಕೈಗೆತ್ಕೊಳ್ಳುವ ಇವತ್ತೇನು ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದ ಹಿನ್ನೆಲೆ ನಾವು ನೀವೆಲ್ಲರೂ ಭೇಟಿ ಮಾಡ್ತಾ ಇದ್ದೇವಣ ಸೂರಜಣ್ಣವ್ರಿಗೆ ಒಂದು ಮನವಿಯನ್ನು ಇಡ್ಲಿಕ್ಕೆ ಬಯಸ್ತೇನೆ ಸೂರಜಣ್ಣವರೇ ಇವತ್ತು ಇಲ್ಲಿ ನಂಬರ್ ಏನಿದೆ ಮಿಸ್ಡ್ ಕಾಲ್ ಕ್ಯಾಂಪೇನ ನಂಬರು ಬಹುಶಃ ಇನ್ನೂರ ಹದಿನೈದು ಬೂತ್ಗಳು ನಿಮ್ಮಲ್ಲಿ ತಾಲೂಕಲ್ಲಿ ದಯಮಾಡಿ ಇನ್ನು ಮೂವತ್ತು ದಿನಗಳ ಕಾಲ ಒಂದು ತಂಡವನ್ನು ರಚನೆ ಮಾಡಿ ಹಿರಿಯಕರು ಯುವಕರು ಹೆಣ್ಮಕ್ಳು ಎಲ್ಲ ಸಮಾಜ ಧರ್ಮ ವರ್ಗ ಜಾತಿ ಎಲ್ಲರನ್ನು ಕೂಡ ಒಗ್ಗೂಡಿಸಿ ಪ್ರತಿ ಭೂತ ಮಟ್ಟದಲ್ಲೂ ಕೂಡ ಮೂವತ್ತು ದಿನಗಳ ಕಾಲ ನಾಲ್ಕರಿಂದ ಐದು ಗಂಟೆ ಇಪ್ಪತ್ನಾಲ್ಕು ತಾಸು ದುಡಿಬೇಕಾಗಿಲ್ಲ ಮಿಕ್ಕಿದ್ದು ಅವ್ರದ್ದು ವ್ಯವಹಾರಗಳಿರ್ತವೆ ವಹಿವಾಟುಗಳಿರ್ತವೆ ಜೀವನ ಇರ್ತವೆ ಅವ್ರ ಬದುಕು ಅವ್ರು ಕಂಡುಕಡ್ಬೇಕಾಗ್ತದೆ ಮಾಡಲಿ ಒಂದು ನಾಲ್ಕರಿಂದ ಐದು ತಾಸು ದಯಮಾಡಿ ತಾವೇ ಇದನ್ನು ಮುಂದಾಳತ್ವವನ್ನು ವಹಿಸ್ಕೊಂಡು ಇನ್ನು ಮೂವತ್ತು ದಿನದಲ್ಲಿ ಕನಿಷ್ಠ ಪಕ್ಷ ನನಗೆ ಮಿಸ್ಡ್ ಕಾಲ್ ಅಂದರೆ ಮಿಸ್ಡ್ ಕಾಲ್ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ ಫಾರ್ಮ್ನ ಫಿಲ್ಅಪ್ ಮಾಡ್ತಕ್ಕಂಥದ್ದಾಗಬೇಕು ಅದರಿಂದ ಏನಾಗುತ್ತೆ ಪಕ್ಷಕ್ಕೆ ಒಂದು ಆಕ್ಟಿವ್ ಆಗಿ ಸಕ್ರಿಯ ಸದಸ್ಯನಾಗಿ ಪಕ್ಷದ ಪರವಾಗಿ ನಾವು ಇದ್ದೇವೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ ಇಪ್ಪತ್ತು ಸಾವಿರ ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಪ್ರತಿ ಕ್ಷೇತ್ರದಲ್ಲಿ ನಿಖಿಲ್ ಅಣ್ಣವರು ಕೇಳ್ತಾ ಇದ್ದಾರೆ ಇಪ್ಪತ್ತು ಸಾವಿರ ನೀವೆಲ್ಲರೂ ಸೇರಿ ಮೆಂಬರ್ ಮಾಡಬೇಕು ಮಾಡಬೇಕು ಅಂತ ಮಾಡ್ತೀರಲ್ಲ ಸೂರಜನಿಗೆ ಐವತ್ತೊಂಬತ್ತು ಸಾವಿರ ಮತ ಕ್ರೋಢೀಕರಿಸಿದೆ ಯಾವುದಲ್ವೇ ಅಣ್ಣ ಇಪ್ಪತ್ತು ಸಾವಿರ ನಿಮಗೆ ಲೆಕ್ಕನೇ ಅಲ್ಲ ನೀವು ಮನ್ಸು ಮಾಡಿದರೆ ಐವತ್ತು ಸಾವಿರ ಮಾಡ್ತೀರಿ ನನಗೆ ಗೊತ್ತಿದೆ ಸೂರಜನಿಗೆ ಆ ಕೆಪಾಸಿಟಿ ಇದೆ ನಿಮ್ಮೆಲ್ಲರಿಗೂ ಆ ಶಕ್ತಿ ಇದೆ ಆದರೂ ನಾನು ಇಪ್ಪತ್ತು ಸಾವಿರ ಅಂತ ಕೇಳ್ತಾ ಇದ್ದೀನಿ ಹೆಚ್ಚಿಗೆ ಕೇಳ್ತಾ ಇಲ್ಲ ಮೂವತ್ತು ದಿನದಲ್ಲಿ ಪ್ರತಿ ತಾಲೂಕು ಇಡೀ ರಾಜ್ಯಾದ್ಯಂತ ಯಾಕೆಂದ್ರೆ ನಾವು ಐವತ್ತು ಲಕ್ಷ ಗುರಿ ಇಟ್ಕೊಂಡು ಹೊರಟಿದ್ದೇವೆ ಆ ಗುರಿ ಮುಟ್ಟಬೇಕು ಅಂದರೆ ನಿಮ್ಮದು ಕೂಡ ಸಾಕಾರ ಇರಬೇಕು ತಾಲೂಕಿನ ಎಲ್ಲ ಪ್ರಮುಖ ಮುಖಂಡರು ತಾಲೂಕು ಅಧ್ಯಕ್ಷರು ನೇತೃತ್ವದಲ್ಲಿ ಪದಾಧಿಕಾರಿಗಳು ನೀವೆಲ್ಲರೂ ಆದಷ್ಟು ಬೇಗ ಸ್ವಲ್ಪ ಮಳೆ ಕಮ್ಮಿ ಆಗಲಿ ನನಗೂ ಈ ಮಳೆನಲ್ಲಿ ಪಾಪ ನೀವು ನೆನ್ಕೊಂಡು ಓಡಾಡಿ ಅಂತ ನಾನು ಕೇಳೋದಿಲ್ಲ ಭಾಳ ದೊಡ್ಡ ಮಟ್ಟದಲ್ಲಿ ಮಳೆ ಆಗ್ತಾ ಇದೆ ವರುಣನ ಆರ್ಭಟ ಕಮ್ಮಿ ಆಗಲಿ ಆದಮೇಲೆ ದಯಮಾಡಿ ತಾವೆಲ್ಲರೂ ಕೂಡ ಇನ್ನೊಂದು ಹತ್ತು ಹದಿನೈದು ದಿನನೋ ಇಪ್ಪತ್ತಿಂದು ಒಳಗಡೆ ಒಂದು ಮೂವತ್ತು ದಿನ ಒಂದು ಸ್ವಲ್ಪ ಪಾರ್ಟಿ ಪರವಾಗಿ ಒಂದು ಶ್ರಮ ವಹಿಸಿ ನನಗಿದೊಂದು ಮೆಂಬರ್ಶಿಪ್ ಡ್ರೈವು ತಾವೆಲ್ಲರೂ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಮತ್ತೆ ವಿಶೇಷವಾಗಿ ಹೆಚ್ಚಿನ ಹೆಣ್ಮಕ್ಳುಗಳು ಇಲ್ಲಿ ಈ ವೇದಿಕೆಗೆ ಆಗಮಿಸಿದಿರಿ ತಾಯಿ ವೇದಿಕೆ ಮುಂಭಾಗದಲ್ಲಿ ತಾವೆಲ್ಲರೂ ಬೆಳಗ್ಗೆ ಬಹುಶಃ ಒಂದು ಹನ್ನೊಂದುವರೆ ಗಂಟೆಗೆ ತಾವೆಲ್ಲರೂ ಸೇರಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ ಊಟದ ವ್ಯವಸ್ಥೆ ಊಟದ ವ್ಯವಸ್ಥೆನೂ ಕೂಡ ಅಚ್ಚುಕಟ್ಟಾಗೆ ಸೂರಜಣ್ಣ ಅವರು ಮುಖಂಡರುಗಳೆಲ್ಲರೂ ಮಾಡಿದ್ದಾರೆ ದಯಮಾಡಿ ಎಲ್ಲ ತಾಯಂದಿರುಗಳು ಇವತ್ತು ನಿಮ್ಮ ನಿಮ್ಮ ಕೆಲಸವನ್ನು ಬಿಟ್ಟು ಇವತ್ತು ಭಾನುವಾರದ ದಿನ ಬಹುಶಃ ನಿಮ್ಮ ಕುಟುಂಬದ ನಿಮ್ಮ ಯಜಮಾನರ ಜೊತೆನೋ ಮಕ್ಕಳುಗಳ ಜೊತೆನೋ ಇವು ಕಾಲ ಕಳಿಬೇಕಾಗಿರ್ತಕ್ಕಂಥ ಈ ಒಂದು ದಿನ ಪಕ್ಷದ ಸಂಘಟನೆಗೋಸ್ಕರ ಮೀಸಲಿಟ್ಟು ನೀವೆಲ್ಲರೂ ಇವತ್ತು ಹೃದಯ ವೈಶಾಲತೆ ತೋರಿಸಿ ಬಂದಿದ್ದೀರಿ ತಾಯಿ ನಿಮ್ಮೆಲ್ಲರಿಗೂ ಹೃದಯ ತುಂಬಿದ ಅಭಿನಂದನೆಗಳು ಧನ್ಯವಾದಗಳು ದಯಮಾಡಿ ನಿಮ್ಮ ಮನೆ ಮಗನ ಗೆಲ್ಸ್ಕೋಬೇಕವ ಕೈ ಬಿಡ್ಬೇಡ್ರಿ ಸೂರಜ್ರವ್ರನ್ನ ಮುಂದಿನ ದಿನಗಳಲ್ಲಿ ನೀವು ಒಂದು ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸ ಮಾಡಬೇಕು ಆ ಶಕ್ತಿ ಇರ್ತಕ್ಕಂಥದ್ದು ತಾಲೂಕಿನ ಎಲ್ಲ ನಮ್ಮ ಹೆಣ್ಣುಮಕ್ಕಳಿಗೆ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ನಾನು ಕೂಡ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇನೆ ಹಾಗಾಗಿ ಮತ್ತೊಮ್ಮೆ ಸೂರಜಣ್ಣ ಅವರು ಈ ಭಾಗದ ಮುಖಂಡರು ಕಾರ್ಯಕರ್ತರು ಪದಾಧಿಕಾರಿಗಳು ಮತ್ತು ಅಕ್ಕಪಕ್ಕ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ರಾಜ್ಯ ಘಟಕದ ಕೋರ್ ಕಮಿಟಿಯ ಸದಸ್ಯರು ರಾಜ್ಯ ಘಟಕದ ಮಹಿಳಾ ಅಧ್ಯಕ್ಷ ಆಗಿರ್ತಕ್ಕಂಥ ರಾಮೇಗೌಡರು ಅಕ್ಕವರು ಎಲ್ಲರೂ ಬಂದಿದ್ದಾರೆ ನಿಮ್ಮೆಲ್ಲರಿಗೂ ಕೂಡ ಮತ್ತೆ ತುಂಬುರುದಿದ ಅಭಿನಂದನೆಗಳು ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ ಜೈ ಜೆ ಡಿ ನಿಖಿಲ್ ಕುಮಾರ್ ಸ್ವಾಮಿ ಅವರಿಗೆ ಡಿ ಅವರ ಒಂದು ಮಾತಿನಂತೆ ಸಂಗೀತ ಕಲೆಯೊಂದು ಸಾಹಿತ್ಯ ಕಲೆಯೊಂದು ಅಂಗಾಂಗ ಭಾವ ರೂಪನದ ಕಲೆಯೊಂದು ಶೃಂಗೊಳಿಸಲಿ ಕಲೆಗಳ ಅನುನೆಯುವ